ನಮಸ್ಕಾರ ವೀಕ್ಷಕರೇ, ಮೊನ್ನೆ ತಾನೇ ಕೊನೆಗೊಂಡಂತಹ ರಾಜ್ಯಸಭೆಯ ಚುನಾವಣೆಯ ವೇಳೆಗೆ ಕರ್ನಾಟಕದ ಬಿಜೆಪಿ ಎರಡು ಪ್ರಮುಖ ಶಾಸಕರು ಏನೋ ಒಬ್ಬ ಶಾಸಕರು ಅಡ್ಡ ಮತದಾನವನ್ನು ಮಾಡಿದರು, ಇನ್ನೊಬ್ಬ ಶಾಸಕ ಮತದಾನಕ್ಕೆ ಗೈರ್ಹಾಜರಾಗಿದ್ದಂಥದ್ದನ್ನು ನಾವೆಲ್ಲ ನೋಡಿದ್ದೀವಿ. ಇದೀಗ ಈ ಇಬ್ಬರು ಪಕ್ಷದ್ರೋಹಿ ಶಾಸಕರ ವಿರುದ್ಧ ಬಿಜೆಪಿ ಶಿಸ್ತು ಕ್ರಮಕ್ಕೆ ಮುಂದಾಗಿದ್ದು, ಆ ಶಾಸಕರಿಗೆ ಇದೀಗ ಬಹುದೊಡ್ಡ ಶಾಕ್ ಕೊಡಲು ತಯಾರಿಯನ್ನ ಮಾಡಿಕೊಂಡಿದೆ. ಹೌದು ಸ್ನೇಹಿತರೆ, ಕಳೆದ ಒಂದು ರಾಜ್ಯಸಭಾ ಚುನಾವಣೆಯ ವೇಳೆಗೆ ಬಿಜೆಪಿ ಎರಡು ಶಾಸಕರು ಕಾಂಗ್ರೆಸ್ ಪರವಾಗಿ ಮತದಾನವನ್ನು ಮಾಡಿದ್ದನ್ನು ನಾವು ನೋಡಿದ್ದೀವಿ. ಯಶವಂತಪುರ ಕ್ಷೇತ್ರದ ಶಾಸಕ ST Somashekar ಅವರು ಕಾಂಗ್ರೆಸ್ ಪರವಾಗಿ ಬಿಜೆಪಿಯಿಂದ ಅಡ್ಡ ಮತದಾನವನ್ನು ಮಾಡಿದರೆ, ಇನ್ನೊಬ್ಬ yallapura ದ ಶಾಸಕ shivaramhebbar ಅವರು ಮತದಾನಕ್ಕೆ ಗೈರು ಹಾಜರಾಗೋದ್ರ ಮೂಲಕ ಕಾಂಗ್ರೆಸ್ಗೆ ಹಿಂಬಾಗಿಲಿನಿಂದ ಸಹಾಯವನ್ನು ಮಾಡಿದ್ದನ್ನು ನಾವೆಲ್ಲ ಗಮನಿಸಿದ್ದೀವಿ. ಇದೀಗ ಆ ಶಾಸಕರ ವಿರುದ್ಧ ರಾಜ್ಯ ಬಿಜೆಪಿಯ ಘಟಕ ಶಿಸ್ತು ಕ್ರಮಕ್ಕೆ ಮುಂದಾಗಿದ್ದು, ಬಿಜೆಪಿಯ ಸಚೇತಕರಾಗಿರ್ತಕ್ಕಂಥ ದೊಡ್ಡನಗೌಡ ಪಾಟೀಲ್ ಅವರು ಇದೀಗ ಈ ಇಬ್ಬರು ಶಾಸಕರಿಗೆ shokasnotice ಅನ್ನ ಜಾರಿ ಮಾಡಿದ್ದಾರೆ ಅಂತಕ್ಕಂಥ ಮಾಹಿತಿಗಳು ಬರ್ತಾ ಇದ್ದಾವೆ. 5 ದಿನಗಳ ಒಳಗೆ ಉತ್ತರವನ್ನು ನೀಡಬೇಕು, ತಾವು ಯಾಕೆ ಈ ರೀತಿಯ ಒಂದು ಕ್ರಮವನ್ನು ಕೈಗೊಂಡ್ರಿ, ಯಾವ ಕಾರಣಕ್ಕೆ ಪಕ್ಷದ್ರೋಹಿ ಕೆಲಸವನ್ನ ಮಾಡಿದ್ರಿ ಅಂತಕ್ಕಂಥ ನೋಟಿಸ್ಗೆ 5 ದಿನಗಳ ಒಳಗೆ ಉತ್ತರವನ್ನು ಕೊಡಬೇಕು ಅಂತಕ್ಕಂಥ ಒಂದು ಕಾಲಾವಕಾಶವನ್ನು ನೀಡಿ ಯಶವಂತಪುರ ಕ್ಷೇತ್ರದ ಬಿಜೆಪಿಯ ಶಾಸಕ ST Somashekar ಹಾಗೂ yallapura ದ ಬಿಜೆಪಿಯ ಶಾಸಕ shivaramhebbar ಅವರಿಗೆ ಇದೀಗ ಬಿಜೆಪಿಯ ಸಚೇತಕರಾಗಿರ್ತಕ್ಕಂಥ ದೊಡ್ಡನಗೌಡ ಪಾಟೀಲ್ ಅವರು shokasnotice ಅನ್ನ ಜಾರಿ ಮಾಡಿದ್ದಾರೆ ಅಂತಕ್ಕಂಥ ಮಾಹಿತಿಗಳು ಬರ್ತಾ ಇದ್ದಾವೆ. ಕಳೆದ ರಾಜ್ಯಸಭಾ ಚುನಾವಣೆಯ ವೇಳೆಯಲ್ಲಿ ST Somashekar ಅವರು ಅಡ್ಡ ಮತದಾನವನ್ನು ಮಾಡಿದ್ದು, ಅದಾದ ನಂತರ ಬಂದು ಮಾಧ್ಯಮಗಳ ಮುಂದೆ ನಾನು ಆತ್ಮಸಾಕ್ಷಿಯ ಮತವನ್ನು ಚಲಾಯಿಸಿದ್ದೀನಿ, ನನಗೆ ಎದುರಿಸ್ತಕ್ಕಂಥ ಯಾವೊಬ್ಬ ಗಂಡಸಿಂದ ನಾನು ಹುಟ್ಟಿಲ್ಲ, ನಾನು ಇಲ್ಲೇ ಹುಟ್ಟಿರ್ತಕ್ಕಂಥವನು, ಇಲ್ಲೇ ಬೆಳೆದಿರ್ತಕ್ಕಂಥವನು, ನಾನೇನು ಪಾಕಿಸ್ತಾನದಲ್ಲಿ ಹುಟ್ಟಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿದರು. ಹಾಗೇನೆ ಮತ್ತೊಬ್ಬ ಶಾಸಕ ಏನು ಮತದಾನಕ್ಕೆ ಗೈರು ಹಾಜರಾಗಿದ್ದರು, yallapura ದ shivaramhebbar ಅವರು, ನಾನು ಅನಾರೋಗ್ಯದ ಕಾರಣದಿಂದಾಗಿ ಈ ಒಂದು ಮತದಾನಕ್ಕೆ ಭಾಗವಹಿಸೋದಕ್ಕೆ ಆಗಲಿರಲಿಲ್ಲ, ನನಗೆ ವೈದ್ಯರು ಸಲಹೆಯನ್ನು ಕೊಟ್ಟಿದ್ರು, ಯಾವುದೇ ಕಾರಣಕ್ಕೂ ನೀವು ಪ್ರಯಾಣವನ್ನು ಮಾಡಬಾರ್ದು ಅಂತಕ್ಕಂಥ ಒಂದು ಸಲಹೆಯನ್ನು ಕೊಟ್ಟಿದ್ರು, ವೈದ್ಯರ ಸಲಹೆಯ ಮೇರೆಗೆ ನಾನು ಮತದಾನಕ್ಕೆ ಗೈರಾಜರಾಗಿದ್ದೆ ಅಂತಕ್ಕಂಥ ಮಾತನ್ನು ಹೇಳಿದರು. ಇದೀಗ ಪಕ್ಷ ಒಂದು ಪ್ರಮುಖವಾದ ನಿರ್ಧಾರಕ್ಕೆ ಬಂದಿದ್ದು, ಈ ಇಬ್ಬರು ಶಾಸಕರಿಗೆ shokasnotice ಅನ್ನ ಜಾರಿ ಮಾಡಿದೆ. ಆ ಮೂಲಕ 5 ದಿನಗಳ ಕಾಲಾವಕಾಶವನ್ನು ಕೊಟ್ಟಿರ್ತಕ್ಕಂಥ ಪಕ್ಷ 5 ದಿನಗಳ ಒಳಗೆ ಈ ಒಂದು ನೋಟಿಸ್ಗೆ ಉತ್ತರ ನೀಡದೆ ಹೋದರೆ ನಾವು ಮುಂದಿನ ಕ್ರಮಕ್ಕೆ ಮುಂದಾಗ್ತೀವಿ ಅಂತಕ್ಕಂಥ ಒಂದು ಸ್ಪಷ್ಟ ಮಾಹಿತಿಯನ್ನ ಈ ಇಬ್ಬರು ಶಾಸಕರಿಗೆ ರವಾನಿಸಿದೆ ಅಂತಕ್ಕಂಥ ಒಂದು ಸುದ್ದಿಗಳು ಕೇಳಿ ಬರ್ತಾ ಇದ್ದಾವೆ.
ಈ ಇಬ್ಬರು ಶಾಸಕರು 5 ದಿನಗಳ ಒಳಗೆ ಈ ಒಂದು ಶೋಕಾಸ್ ನೋಟಿಸ್ಗೆ ಉತ್ತರವನ್ನು ನೀಡದೇ ಹೋದರೆ, ಆ 5 ದಿನಗಳ ನಂತರ ಈ ಒಂದು ಶಾಸಕರ ಅನರ್ಹತೆಗೆ ಸಂಬಂಧಪಟ್ಟಂತೆ ಕ್ರಮವನ್ನು ಕೈಗೊಳ್ಳೋದಕ್ಕೆ ಇದೀಗ ಬಿಜೆಪಿ ನಾಯಕರು ಮುಂದಾಗಿದ್ದಾರೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಹೌದು ಸ್ನೇಹಿತರೆ, ಏನು ಪಕ್ಷ ವಿರೋಧಿ ಒಂದು ನಡವಳಿಕೆಯನ್ನ ತೋರಿಸ್ಕೊಂಡಿದ್ರು ಈ ಇಬ್ಬರು ಶಾಸಕರು. ಇವರ ವಿರುದ್ಧ ಇದೀಗ ಬಿಜೆಪಿ ಅನರ್ಹತೆಯ ಒಂದು ಅಸ್ತ್ರವನ್ನು ಪ್ರಯೋಗಿಸೋದಕ್ಕೆ ಮುಂದಾಗಿದೆ ಅಂತಕ್ಕಂಥ ಮಾಹಿತಿಗಳು ಲಭ್ಯವಾಗ್ತಾ ಇದ್ದಾವೆ. ಈಗಾಗಲೇ shokasnotice ಅನ್ನು ಜಾರಿ ಮಾಡಿರ್ತಕ್ಕಂಥ ಪಕ್ಷ 5 ದಿನಗಳ ಒಳಗೆ ಈ ಇಬ್ಬರು ಶಾಸಕರು ಉತ್ತರವನ್ನು ಕೊಡದೆ ಹೋದರೆ ಅವರನ್ನ ಸ್ಪೀಕರ್ಗೆ ಅವರ ವಿರುದ್ಧ ದೂರನ್ನು ಸಲ್ಲಿಸೋದ್ರ ಮೂಲಕ ಇವರ ಇಬ್ಬರು ಶಾಸಕತ್ವವನ್ನು ಅನರ್ಹಗೊಳಿಸಬೇಕು. ಆ ಮೂಲಕ ಅವರನ್ನ ವಿಧಾನಸಭಾ ಸದಸ್ಯತ್ವ ಸ್ಥಾನದಿಂದ ಅನರ್ಹಗೊಳಿಸಬೇಕು ಅಂತಕ್ಕಂಥ ಒಂದು ಬೇಡಿಕೆಯನ್ನು ಇಡುತ್ತೆ ಅಂತಕ್ಕಂಥ ಮಾಹಿತಿಯನ್ನ ಈ ಇಬ್ಬರು ಶಾಸಕರಿಗೆ ಈಗಾಗಲೇ ರವಾನಿಸಿದ್ದಾರೆ. ಕಾದ್ ನೋಡೋಣ ಸ್ನೇಹಿತರೆ, ಈ ಒಂದು ಪಕ್ಷ ಕೊಟ್ಟಿರ್ತಕ್ಕಂಥ ಶೋಕಾಸ್ ನೋಟಿಸ್ಗೆ ಈ ಇಬ್ಬರು ಶಾಸಕರ ಉತ್ತರ ಏನಾಗಿರುತ್ತೆ, ಆ ಮೂಲಕ ಉತ್ತರವನ್ನು ಈ ಇಬ್ಬರು ಶಾಸಕರು ನೀಡ್ತಾರ ಅಥವಾ ನೀಡದೆ ಏನು ನೆಗ್ಲೆಕ್ಟ್ ಮಾಡ್ತಾರ? ಆ ನೆಗ್ಲೆಕ್ಟ್ ಮಾಡಿದ್ದೇ ಆದಂಥ ಸಂದರ್ಭದಲ್ಲಿ ಬಿಜೆಪಿ ಇವರ ವಿರುದ್ಧ ಅನರ್ಹತೆ ಅಸ್ತ್ರವನ್ನು ಪ್ರಯೋಗಿಸುತ್ತಾ ಆ ಮೂಲಕ ಈ ಇಬ್ಬರು ಶಾಸಕರು ವಿಧಾನಸಭಾ ಸದಸ್ಯತ್ವದ ಸ್ಥಾನದಿಂದ ಅನರ್ಹಗೊಳ್ತಾರ? ಕಾದ್ ನೋಡೋಣ ಸ್ನೇಹಿತರೆ. ಇದಿಷ್ಟಾಗಿತ್ತು ನಾನು ಕೊಟ್ಟಿರ್ತಕ್ಕಂಥ ಇವತ್ತಿನ ಮಾಹಿತಿ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದೇ ರೀತಿ ನೀವಿನ್ನೂ ನನ್ನ HoLi news ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.